ಕೆ. ಸೊ ಒಟ್ಟಾರೆಯಾಗಿ ಆರು ಬಗೆಯ ಜೀವಸತ್ವಗಳನ್ನು ನಾವು ಕಾಣ್ಬೋದು. ಅಂದರೆ ಆರು ಬಗೆಯ ವಿಟಮಿನ್ಸ್ಗಳಿದ್ದಾವೆ, A, B, C, D, E ಮತ್ತು ಕೆ. ಸೊ ಇಷ್ಟರಲ್ಲಿ ಕೊಬ್ಬಿನಲ್ಲಿ ಕರಗುವಂತಹ ವಿಟಮಿನ್ಗಳು ಯಾವುವು ಅಂದರೆ ಎ, ಡಿ, ಇ ಮತ್ತು ಕೆ. ಅದೇ ರೀತಿ ನೀರಿನಲ್ಲಿ ಕರಗುವಂತಹ ವಿಟಮಿನ್ಗಳು ಬಿ ಮತ್ತು ಸಿ. ಮೊದಲನೇದಾಗಿ ವಿಟಮಿನ್ ಎ. ಇದರ ವೈಜ್ಞಾನಿಕ ಹೆಸರು ಏನಂದರೆ ರೆಟಿನಾಲ್ ಕೊರಾಕ್ಟೆನಾಯ್ಡ್ಸ್. ಕಣ್ಣಿನ ಆರೋಗ್ಯಕ್ಕೆ, ಚರ್ಮದ ಆರೋಗ್ಯಕ್ಕೆ, ಬಿಳಿ ರಕ್ತ ಕಣಗಳ ಉತ್ಪಾದನೆಗೆ ವಿಟಮಿನ್ ಎ ಅತ್ಯವಶ್ಯಕ. ಇದರ ಕೊರತೆಯಿಂದ ಇರುಳು ಕುರುಡುತನ ಅಂದರೆ ನೈಟ್ ಬ್ಲೈಂಡ್ನೆಸ್ ಉಂಟಾಗುತ್ತೆ. ಇದನ್ನು ನೆಕ್ಟಾಲ್ಫಿಯಾಕ್ ಅಂತ ಕೂಡ ಕರೀತಾರೆ. ಸೊ ವಿಟಮಿನ್ ಎ ಎಲ್ಲಿ ಯಾವುದರಲ್ಲಿ ಹೆಚ್ಚಾಗಿರುತ್ತೆ ಅಂದರೆ ಗಜ್ಜರಿ, ಹಸಿರು ಸೊಪ್ಪು, ಹಾಲು, ಪಪ್ಪಾಯ ಹಣ್ಣು ಮತ್ತು ಮೇಯ್ನಾಗಿ ಗೋಲ್ಡನ್ ರೈಸ್. ಸೊ ಇಷ್ಟರಲ್ಲಿ ವಿಟಮಿನ್ ಎನ ಪ್ರಮಾಣ ಹೆಚ್ಚಾಗಿರುತ್ತೆ. ವಿಟಮಿನ್ ಬಿ, ಇದರ ವೈಜ್ಞಾನಿಕ ಹೆಸರು ಏನಂದರೆ ಥಯಾಮಿನ್. ವಿಟಮಿನ್ ಬಿನ ಕೊರತೆಯಿಂದ ಬೆರಿ ಬೆರಿ ರೋಗ ಉಂಟಾಗುತ್ತದೆ. ಸೊ ವಿಟಮಿನ್ ಬಿ ಯಾವುದರಲ್ಲಿ ಹೆಚ್ಚಾಗಿರುತ್ತದೆ ಅಂದರೆ ಪಾಲಿಷ್ ಮಾಡದೇ ಇರುವ ಅಕ್ಕಿಯಲ್ಲಿ ವಿಟಮಿನ್ ಬಿನ ಸತ್ವ ಹೆಚ್ಚಾಗಿರುತ್ತೆ. ಸೊ ವಿಟಮಿನ್ ಬಿಯಿಂದ ಉಂಟಾಗೋದು ಅಂದರೆ ವಿಟಮಿನ್ ಬಿಯ ಕೊರತೆಯಿಂದ ಉಂಟಾಗೋದು ಬೆರಿ ಬೆರಿ ರೋಗ. ವಿಟಮಿನ್ ಬಿ ತ್ರೀ, ಇದರ ವೈಜ್ಞಾನಿಕ ಹೆಸರು ನಯಾಸಿನ್. ಇದರ ಕೊರತೆಯಿಂದ ಅಂದರೆ ವಿಟಮಿನ್ ಬಿ ತ್ರೀನ ಕೊರತೆಯಿಂದ ಪೆಲಾಗ್ರ ರೋಗ ಉಂಟಾಗುತ್ತದೆ. ಪೆಲಾಗ್ರ ರೋಗ ಅಂದರೆ ಚರ್ಮದ ವ್ಯಾಧಿ. ವಿಟಮಿನ್ ಬಿ ತ್ರೀಯನ್ನು ನಿಕೋಟಿಕ್ ಆ್ಯಸಿಡ್ ಅಂತ ಕೂಡ ಕರೀತಾರೆ. ದೇಹದಲ್ಲಿ ನಡೆಯುವ ಎನ್ಸೈಮ್ಸ್ ಆಕ್ಟಿವಿಟಿಗೆ ವಿಟಮಿನ್ ಬಿ ತ್ರೀ ಅತ್ಯವಶ್ಯಕ. ಸೊ ಇದು ಹೆಚ್ಚಾಗಿ ಯಾವುದರಲ್ಲಿ ಕಂಡುಬರುತ್ತೆ ಅಂದರೆ ಮಾಂಸ ಮತ್ತು ಮಶ್ರೂಮ್ ಅಂದರೆ ಅಣಬೆಯಲ್ಲಿ. ಸೊ ಮಾಂಸ ಮತ್ತು ಅಣಬೆಯಲ್ಲಿ ವಿಟಮಿನ್ ಬಿ ತ್ರೀ ಹೆಚ್ಚಾಗಿ ಕಂಡುಬರುತ್ತೆ. Vitamin B six, vitamin B ಸಿಕ್ಸರ ವೈಜ್ಞಾನಿಕ ಹೆಸರು ಪೈರಾಡಾಕ್ಸಿನ್. ಇದರ ಕೊರತೆಯಿಂದ ಅಂದರೆ ವಿಟಮಿನ್ ಬಿ ಸಿಕ್ಸ್ನ ಕೊರತೆಯಿಂದ ಡಿಮೋನಿಯಾ ಮತ್ತು ಡಯೇರಿಯಾ ರೋಗ ಉಂಟಾಗುತ್ತೆ. ಇದು ಅಮೋನಿಯಾ ಆ್ಯಸಿಡ್ ಮತ್ತು ಕೊಬ್ಬಿನಾಮ್ಲಗಳ ಚಯಾಪಚಯ ಕ್ರಿಯೆಗೆ ಅವಶ್ಯಕ. ಸೊ ವಿಟಮಿನ್ ಬಿ ಸಿಕ್ಸ್ ಯಾವುದರಲ್ಲಿ ಹೆಚ್ಚಾಗಿರುತ್ತೆ ಅಂದರೆ ಬಾಳೆಹಣ್ಣು, ಸೊ ತರಕಾರಿ ಸೊ ತರಕಾರಿ ಮತ್ತು ಬಾಳೆಹಣ್ಣುಗಳಲ್ಲಿ ವಿಟಮಿನ್ ಬಿ ಸಿಕ್ಸ್ ಹೆಚ್ಚಾಗಿರುತ್ತೆ.
ನೆಕ್ಸ್ಟ್ ಬರೋದು vitamin B nine. Vitamin B ನೈನರ ವೈಜ್ಞಾನಿಕ ಹೆಸರು ಫೋಲಿಕ್ ಆ್ಯಸಿಡ್. ಇದು ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಅತ್ಯವಶ್ಯಕ. ವಿಟಮಿನ್ ಬಿ ನೈನ ಕೊರತೆಯಿಂದ ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆಯಾಗಿ ರಕ್ತಹೀನತೆ ಉಂಟಾಗುತ್ತದೆ. ಇದನ್ನು ಅನೀಮಿಯಾ ಅಂತ ಕರೀತಾರೆ. ಸೊ ವಿಟಮಿನ್ ಬಿ ನೈನ್ ಹಸಿರು ಎಲೆ, ಸೊಪ್ಪು, ತರಕಾರಿ, ಧಾನ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಸೊ ವಿಟಮಿನ್ ಬಿ ನೈನರ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ. ಇದರಿಂದ ಅನೀಮಿಯಾ ರೋಗ ಬರುತ್ತದೆ. ವಿಟಮಿನ್ ಬಿ ಟ್ವೆಲ್ ಇದರ ವೈಜ್ಞಾನಿಕ ಹೆಸರು ಸಯಾನೋಕೊಬಾಲ್ಮಿನ್. ಇದು ಕೊಬಾಲ್ಟನ್ನು ಮೂಲ ವಸ್ತುವನ್ನಾಗಿ ಹೊಂದಿರುತ್ತದೆ. ಇದರ ಕೊರತೆಯಿಂದ ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆಯಾಗಿ ಅಧಿಕ ರಕ್ತಹೀನತೆ ಉಂಟಾಗುತ್ತದೆ. ವಿಟಮಿನ್ ಬಿ ನೈನಲ್ಲಿ ರಕ್ತಹೀನತೆ, ಬಿ ಟ್ವೆಲ್ಲಲ್ಲಿ ಅಧಿಕ ರಕ್ತಹೀನತೆ. ಸೊ ವಿಟಮಿನ್ ಬಿ ಟ್ವೆಲ್ ಮಳೆ ನೀರಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ ನಮಗೆ. ವಿಟಮಿನ್ ಸಿ ಇದರ ವೈಜ್ಞಾನಿಕ ಹೆಸರು ಆಸ್ಕೋರ್ಬಿಕ್ ಆ್ಯಸಿಡ್ ಅಥವಾ ಆಸೆರ್ಬಿಕ್ ಆ್ಯಸಿಡ್. ಇದು ಅತಿ ಹೆಚ್ಚು ತಾಪಮಾನದಲ್ಲಿ ನಾಶ ಹೊಂದುತ್ತದೆ. ವಿಟಮಿನ್ ಸಿಯರ ಕೊರತೆಯಿಂದ ಸ್ಕರ್ವಿ ಕಾಯಿಲೆ ಉಂಟಾಗುತ್ತೆ, ಅಂದರೆ ನಾವಿಕರ ಕಾಯಿಲೆ ಅಂತ ಕರೀತಾರೆ. ಬಾರ್ತಲೋಮಿಯೋ ಡಯಾಸ್ ಮೊದಲ ಬಾರಿಗೆ ನೌಕಾಯಾನ ಮಾಡಿದಾಗ ಅವನ ತಂಡದಲ್ಲಿದ್ದ ತೊಂಬತ್ತು ಪರ್ಸೆಂಟ್ ಸದಸ್ಯರಿಗೆ ಈ ಕಾಯಿಲೆ ಬಂದಿತ್ತು. ಹುಳಿ ಇರುವ ಹಣ್ಣುಗಳಲ್ಲಿ ವಿಟಮಿನ್ ಸಿನ ಪ್ರಮಾಣ ಹೆಚ್ಚಾಗಿರುತ್ತೆ, ಅಂದರೆ ಇದನ್ನು ಸಿಟ್ರಸ್ ಆ್ಯಸಿಡ್ ಅಂತ ಕರೀತಾರೆ. ವಿಟಮಿನ್ ಡಿ ಇದರ ವೈಜ್ಞಾನಿಕ ಹೆಸರು ಕ್ಯಾಲ್ಸಿಫೆರಲ್. ದೇಹದ ಮೂಳೆಗಳು ಮತ್ತು ಹಲ್ಲುಗಳು ಇದರ ಆರೋಗ್ಯಕ್ಕೆ ವಿಟಮಿನ್ ಡಿ ಅತ್ಯವಶ್ಯಕ. ವಿಟಮಿನ್ ಡಿಯರ ಕೊರತೆಯಿಂದ ರಿಕಿಟ್ಸ್ ಕಾಯಿಲೆ ಬರುತ್ತದೆ. ಸೂರ್ಯನ ಬೆಳಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಡಿ ನಮಗೆ ಸಿಗುತ್ತದೆ ಮತ್ತು ಮೀನುಗಳ ಪಿತ್ತ ಜನಾಂಗದಲ್ಲಿ ವಿಟಮಿನ್ ಡಿ ಸತ್ವ ಹೆಚ್ಚಾಗಿರುತ್ತದೆ. ಸೊ ನೆಕ್ಸ್ಟ್ ಬರೋದು ವಿಟಮಿನ್ ಇ. ಇದರ ವೈಜ್ಞಾನಿಕ ಹೆಸರು ಟೋಕೋಫೆರಲ್. ಇದು ಉತ್ಕರ್ಷಣ ವಿರೋಧಿ. ಇದರ ಕೊರತೆಯಿಂದ, ಅಂದರೆ ವಿಟಮಿನ್ ಇ ಯರ ಕೊರತೆಯಿಂದ ಬಂಜೆತನ ಉಂಟಾಗುತ್ತೆ. ಸೊ ವಿಟಮಿನ್ ಇ ಧಾನ್ಯಗಳಲ್ಲಿ ಹೆಚ್ಚಾಗಿ ನಮಗೆ ಕಂಡುಬರುತ್ತೆ. ಸೊ ಕೊನೆಯದಾಗಿ ವಿಟಮಿನ್ ಕೆ. ವಿಟಮಿನ್ ಕೆ ಯರ ವೈಜ್ಞಾನಿಕ ಹೆಸರು ಫೈಲೋಕ್ವಿನಾನ್. ಇದು ರಕ್ತ ಹೆಪ್ಪುಕಟ್ಟಲು ಸಹಾಯ ಮಾಡುತ್ತೆ. ಇದರ ಕೊರತೆಯಿಂದ ಹೀಮೋಫಿಲಿಯಾ ಅಂದರೆ ಕುಸುಮ ಕಾಯಿಲೆ ಉಂಟಾಗುತ್ತೆ. ಇದು ದೊಡ್ಡ ಕರಳಿನ ಭಾಗದಲ್ಲಿ ಈ ವಿಟಮಿನ್ ಕೆ ಉತ್ಪತ್ತಿಯಾಗುತ್ತೆ. ಹಸಿರು ತರಕಾರಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಕೆ ನಮಗೆ ಲಭ್ಯ ಆಗುತ್ತೆ.
ಸೊ ಗೈಸ್, ಮತ್ತೊಮ್ಮೆ ಶಾರ್ಟಾಗಿ ರಿವಿಷನ್ ಮಾಡೋಣ. ವಿಟಮಿನ್ ಎ ಕೊರತೆಯಿಂದ ನೈಟ್ ಬ್ಲೈಂಡ್ನೆಸ್ ಬರುತ್ತೆ. ವಿಟಮಿನ್ ಬಿ ಕೊರತೆಯಿಂದ ಬೆರಿಬೆರಿ ರೋಗ ಬರುತ್ತೆ. ವಿಟಮಿನ್ ಬಿ ತ್ರೀ ಕೊರತೆಯಿಂದ ಪೆಲಾಗ್ರಾ ಬರುತ್ತೆ. ವಿಟಮಿನ್ ಬಿ ಸಿಕ್ಸ್ರ ಕೊರತೆಯಿಂದ ಡಯೇರಿಯಾ ಬರುತ್ತೆ.